ಮಾನ್ಯ ಸಿದ್ದರಾಮಯ್ಯ, ಇವತ್ತು ನೀನೇ ಇದಿ ರೈತ ನಾಯಕತ್ವ ಒಪ್ಕೊಂಡು ನಾವು ನಿನ್ನ ಯಾಕೆ ಒಪ್ಕೊಂಡು ಅಂದ್ರ, ಇತಿಹಾಸದಾಗ ಒಬ್ಬ ಕಪ್ಪು ಚುಕ್ಕಿ ಇಲ್ಲದ ಮಂತ್ರಿ ಅಂತ ನಾವು ಒಪ್ಕೋತು. ನಮ್ದೇನು ಯಾರು ಬಿಡೇ ಇಲ್ಲ, ಪಕ್ಷಪಾತ ನಾವು ಯಾವ ಅನ್ಸುದಿಲ್ಲ, ಯಾವ ಪಕ್ಷದ ನಮ್ ಬಿಡೇ ಇಲ್ಲ. ನಮ್ಗೆ ಯಾರ ಸಪೋರ್ಟ್ ಮಾಡ್ತಾರೋ ಸ್ವಾಗತ ಮಾಡ್ತು, ಯಾರು ಸಪೋರ್ಟ್ ಮಾಡುದಿಲ್ಲ ಬಹಿಷ್ಕಾರ ಆಗ್ತು. ಅದಕ್ಕಾಗಿ ಇವತ್ತ ಮಾಧ್ಯಮ ಮುಖಾಂತರ ನಾವು ಪದೇ ಪದೇ ಹೇಳ್ತನು, ನೀ ಮನಸ್ಸು ಮಾಡಿದಂದ್ರ 3500 ಘೋಷಣೆ ಮಾಡ್ತೆ, ನೀ ಮಾಡು. ಯಾಕಂದ್ರ ನೀ ಪದೇ ಪದೇ ಹೇಳ್ತಾ ಇರ್ತೀಯ ನನಗೆ ವಯಸ್ಸಾಗೈತೆ ನನಗೆ ವಯಸ್ಸಾಗೈತೆ ಅಂತೇಳಿ. ಇದನ್ನೊಂದು ಇತಿಹಾಸ ಬರೆದು ಹೋಗ, ನಿನ್ನ ಜೀವ ಇರುವವರೆಗೆ ಮತ್ತೆ ಇತಿಹಾಸ ಆಕೈತೆ ಅಂತೇಳಿ ವೇದಿಕೆ ಮುಖಾಂತರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೇನೆ, ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ ನಾನು. ಅದಕ್ಕಾಗಿ ನಾವೆಲ್ಲರೂ ಇವತ್ತೇನ್ ಹಿಂಗ ಸಾವಿರ ಸಾವಿರ ಜನ ನೀವು ಬರ್ತಾ ಇದ್ದೀರಿ, ಇದೊಂದು ತಾಕತ್ತಿನ ವಿಷಯ. ಈ ತಾಕತ್ತ ಈ ಸಂಘಟನೆಗೆ ಅವಶ್ಯ ಬಹಳ ಐತೆ. ಇದೇ ನಾ ಯಾಕೆ ಹೇಳಿ ನಿಮ್ಗೆ ಒಂದ ಬಡಿಗೆ 10 ಬಡಿಗೆ ಅಂತೇಳಿ, ಹಂಗ ನೀವೆಲ್ಲರೂ ನಾವೊಬ್ಬ ಏನ್ ಮಾಡಿ ಡ್ಯಾನ್ಸ್ ಮಾಡಿ ನಿನ್ನಂಗಿಲ್ಲ. ನಿಮ್ಮಂತ ಹುಲಿಗಳು ಇದ್ದು ಅಂದ್ರ ನಿನಗೆ ಇನ್ನಷ್ಟು ತಾಕತ್. ನಿನ್ನೆ ನಾ ಏನೇನು 3 ತಾಸು 40 ನಿಮಿಷ ಮಾತಾಡಿದ್ದೇನೆ ಒಬ್ಬ. ಯಾಕೆ ಮಾತಾಡಿನಂದ್ರ ವಿಚಾರದವ ನಾ ನಿಮ್ಗೆ ಸಣ್ಣವ, ವಯಸ್ಸಿನಾಗ ಸಣ್ಣವ, ವಯಸ್ಸಿನಾಗ ಸಣ್ಣವ ಅದನ್ನು ಸದಕ ಸ್ವಲ್ಪ ಅಲ್ಪ ಸ್ವಲ್ಪ ವಿಚಾರ ತಿಳ್ಕೊಂಡನ. ನಾ ಏನ್ ದೊಡ್ಡ ನಾಯಕಲ್ಲ, ಅಲ್ಪ ಸ್ವಲ್ಪ ವಿಚಾರ ಏನೋ ತಿಳ್ಕೊಂಡನು. ಆ ತಿಳಿದಂತ ವಿಚಾರ ನಿಮಗ್ ಹಂಚಾತನ. ಹಂಚ್ಕೊಂಡು ಊಟ ಮಾಡ್ಬೇಕು. ನಾವ್ ಯಾವತ್ತರೂ ಹಂಚ್ಕೊಂಡು ಊಟ ಮಾಡ್ಬೇಕು. ತಿಳಿದ್ರ ತಿಳಿಸಿ ಹೇಳ್ಬೇಕು, ತಿಳಿಲಿಕ್ಕ ನಾವು ತಿಳ್ಕೋಬೇಕು. ಎಂತಾರು ನಾವು ಪಂಡಿತ ಅನ್ನೋದು ಕಲಿಯುಗ. ಸಾಯುತಕ ಕಲಿತ್ರು ಮುಗಿದಲ್ಲ, ಕಲಿಯಬೇಕಾ. ಕಲಿಯುಗ ಅಂದ್ರೆ ಕಲಿಯಬೇಕಾ, ಇಂಥವ್ರಿಗೆ ಪಾಠ ನಾವು ಕಲಿಸಬೇಕ. ನಂದು ಒಂದ ಆಸೆ ಐತೆ, ಈ ಶಾಲೆ ಹಾಕಿದಿಲ್ಲ. ಇವತ್ತಿನ 2009ರಿಂದ ಇಲ್ಲಿವರೆಗೆ ಶಾಲೆ ಹಾಕಿದನ ತಲೆಯಾಗಿಟ್ಟುಕೋರಿ. 8ನೇ ಇಶ್ಯೂ 2008 ಸೈ ಸಂಗವತಿ 9ರಾಗ ಮಾತಾಡಕ್ ಕಲಿತ್ನಿ. ನೀವೇನ್ ಅದಿರಿ, ಇನ್ನು 10 ವರ್ಷದೊಳಗಾಗ ಒಬ್ಬ 1 ಎಕರೆ ಇದ್ದಂತ ರೈತ, 100 ಎಕರೆ ಇದ್ದಂತ ರೈತ ಪ್ರತಿಯೊಬ್ಬನ ಮನಿ ಮುಂದ ಫಾರ್ಚುನರ್ ಕಾರ್ ಗಾಡಿ ನೋಡ್ಬೇಕನ್ನೋ ಆಸೆ ಐತಿ ನನಗ. ಫಾರ್ಚುನರ್ ಗಾಡಿ ನಾವು ತರ್ಬೇಕು ನೀವು. ಹಂಗ ನೀವು ಬೆಳಿಬೇಕು, ಹಂಗ ಬದಲಾವಣೆ ಆಗ್ಬೇಕು. ಹಂಗ ಬದಲಾವಣೆ ಆದಾಗನ ನಮ್ಮ ರೈತ ಸುಧಾರಿಸ್ತಾನ. ರೈತಗೆ ಬೆಲೆ ಐತಿ. ನಾವು ಏನು ಗಾಡಿ ಹತ್ತಬಾರ್ದ್ರಿ? ಹತ್ತಬೇಕು ಹತ್ತಬಾರ್ದು? 2013ನೇ ಇಸ್ವಿಯಲ್ಲಿ ನಾವು ಬಾಗಲಕೋಟೆಯಲ್ಲಿ ಹೋರಾಟ ಮಾಡ್ತಂತ ಸಂದರ್ಭದಲ್ಲಿ ರಮೇಶ್ ಅಣ್ಣ ಗರ್ದನವ್ರ ಹೆಸರು ನೀವು ಕೇಳಿರ್ಬೇಕು. ಕ್ರಾಂತಿಕಾರಿ ಹೋರಾಟಗಾರ ಏನಂದ ಗೊತ್ತೈತ್ರಿ? ಆಗಿನ ನಿರಾಣಿ ಅವರ ಮಂತ್ರಿ ಇದ್ರು.
ಏ ಕಬ್ಬಿನ ಬಿಲ್ ಕೊಡಪ್ಪ ಅಂತೇಳಿ ನಮ್ಮ ರೈತ ನಾಯಕ ಹಿಂಗ ಹೋರಾಟ ಹಾಕುವಂತ ಸಂದರ್ಭದಲ್ಲಿ ಯಾವ ರೈತ ಕಷ್ಟದಾಗಿಲ್ಲ, ಎಲ್ಲಾರು ಸ್ಕಾರ್ಪಿಯೋ ಗಾಡಿ ಬುಲೋರ್ ಗಾಡಿ ಎತ್ತಾರೋ ಅವ್ರು ಯಾಕೆ ಹೆಚ್ಚು ಬಿಲ್ ಕೊಡುದಂದ್ರ ಆದ್ರ ಕರೆ ಕೊಟ್ಟು ಮರುದಿವಸ 25,000 ಮಂದಿ ಗೆರವು ಹಾಕಿದ್ವು. ಏ ಮಿಸ್ಟರ್, ರೈತ ಯಾವತ್ತಾರು ಚಡ್ಡಿ ಮೇಲೆ ಇರ್ಬೇಕಾ? ರೈತ ಗಾಡಿ ತಗೋಬಾರ್ದ? ರೈತ ಬಂಗಾರ ಹಾಕಬಾರ್ದ? ರೈತ ಬಿಳಿ ಅಂಗಿ ಹಾಕೋಬಾರ್ದ? ರೈತ ಫಾರ್ಚುನರ್ ತಗೋಬಾರ್ದ? ತಗೋಬೇಕ ತಗೋಬಾರ್ದ್ರೆ? ಸಭೆಯಲ್ಲಿ ಬಂದು ಕ್ಷಮೆ ಕೇಳಿ ನಮ್ಮನ ಕೇಳಿ ಕ್ರಾಸ್ ಹಾಕಿನ. ನೀವೇನು ಅಂದ್ರೆ ರೈತರು ಏನ್ ಮಾಡಾರ ಇವ್ರು ಗೊತ್ತೈತ್ರಿ? ಕಾಯಂ ಹಿಂದ ದೂರಾಗ ಹರಕ ಮುಂಡ, ಬಾವಿಪಟ್ಟಿ ಚಡ್ಡಿ, ಕೈಯಾಗ ಕುರಿಪಿ, ಸಾಲ್ ಮಾಲ್ ನಾವು ಅಡ್ಡಾಡ್ದ ಅಡ್ಡಾಡ್ದ ಸಾಯ್ತಕ ನಮ್ಮ ಅಪ್ಪಗಳು ಹೆಂಗ ಹೋಗ್ಯಾರೋ, ನಾವ್ ಹಂಗ ಹೋಗುದು ಬೇಡ, ನಾವ್ ಹಂಗ ಹೋಗುದು ಬೇಡ. ಯಾವ ಮಗು ಕೈ ಮುಗಿದು ಬೇಡ, ಯಾಂಗು ಸಲಾಮ್ ಹಾಕುದು ಬೇಡ. ಸೃಷ್ಟಿಕರ್ತರು ನಾವು. ದೇವರು ಬ್ರಹ್ಮ ಮೊದಲು ಸೃಷ್ಟಿ ಮಾಡ್ಯಾನು. ಬ್ರಹ್ಮನ್ ಜೊತೆ ಜೊತೆಯಲ್ಲಿ ಪ್ರತಿಯೊಬ್ಬ ಹುಟ್ಟಿಗೆ ಅನ್ನ ಹಾಕೋರು ಸೃಷ್ಟಿಕರ್ತರು ಯಾರಂದ್ರ ರೈತ, ರೈತ, ರೈತ ಅಂತ ಹೇಳಕ್ ಬಯಸ್ತೀನಿ ಇವತ್ತು. ಇವತ್ತ ಮುಕ್ಕೋಟಿ ದೇವತೆಗಳು ಎಲ್ಲಾ ಕುತ್ತುದಾವು, ಆದ್ರ ಎಲ್ಲಾರು ದೇವರ ಪೂಜೆ ಮಾಡ್ತಾರ, ರೈತನ ಯಾವ ಪೂಜೆ ಮಾಡುದಿಲ್ಲ. ದಯವಿಟ್ಟು ನನ್ನ ಪೊಲೀಸ್ ಅಂತಂದ್ರ ಬೈಕ್ ಬಿಡಬಾರ್ರಿ. ಪೊಲೀಸರ ಸಾಹೇಬರ, ಪೊಲೀಸರ ದಯವಿಟ್ಟು ಅಲ್ಲಿ ಬೈಕ್ ಹೊಡೆದವಾಗ ಅಣ್ಣಗೌಡ್ರ, ಪೊಲೀಸರ ಸರ ಅಲ್ಲಿ ಬೈಕ್ ಹೊಡೆದಾರಂತ ಬಿಡಬಾರ್ದು. ನೀ ಬೈಕ್ ಪೊಲೀಸರ ಪ್ಲೀಸ್, ಅವರು ನಮ್ಮ ರೈತರ ಮಕ್ಕಳದಾರು.
ಸಾಹೇಬ್ರ, ನಾವು ನಿಮ್ಗತೆ ನೆಲ ಕೊಂಡಾಕ್ ಬರ್ತೈತಿ, ಪ್ಲೀಸ್ ನೀವು ಅರ್ಥ ಮಾಡ್ಕೋರಿ. ಪೊಲೀಸ್ ಇಲಾಖೆ ಅವ್ರ ಹೊಲ ಹೇಳ್ಸ್ಕೋಬ್ಯಾಡ್ರಿ, ಸೈಕಲ್ ಮೋಟ್ರ್ ಬಿಡ್ಬೇಡ್ರಿ. ಧೈರ್ಯದಿಂದ ಹೇಳ್ತು, ನೀವು ಎದಕ್ ಬಂದ್ರಿ ಇಲ್ಲಿ? ನಿಮ್ಗೆ ನೀಗುಲ್ಲ ಬಿಡ್ರಿ, ನಾವು ಮಾಡ್ತು. ಹೆಂಗ್ ಬಂದ್ ಮಾಡ್ಬೇಕು ಗೊತ್ತೈತಿ ನಿಮಗ.
ಯಾಕೆ ನಿಮ್ಗ ನಾ ಭಾಷಣ ಮಾಡತ್ತನಂದ್ರ ಈ ವಿಚಾರಗಳ ಮಾಡ್ರೆ ನೋಡ ಇಂಥ ಹುಲಿಗಳು. ಯಾಕಂದ್ರ ನಮ್ಮ ರೈತನ ವಿಚಾರ ನಾವು ಹಂಚ್ಕೋಬೇಕಾಕೈತಿ. ನಾವು ಯಾವತ್ತಾದ್ರೂ ಇವತ್ತು ನೀವು ಒಂದು 100% ನಾವು ರೈತರದು. ಕರ್ನಾಟಕದಾಗ 3 ಲಕ್ಷ ಕುಲ ರೈತರದಾರು. ಇವತ್ತು ಪ್ರತಿಯೊಂದು ಮಂತ್ರಿಗಳಿಗೆ, ಪ್ರತಿಯೊಬ್ಬ ಶಾಸಕರಿಗೆ ಗೋರ್ಮೆಂಟ್ ಗಾಡಿ ಯಾರು ಕೊಟ್ಟಾರಪ್ಪ ಅಂತಂದ್ರ ನೀವೆಲ್ಲಾರು ಕೊಟ್ಟಿದ್ದೀರಿ. 75% ಟ್ಯಾಕ್ಸ್ ಭೂಮಿ ಮೇಲೆ ತುಂಬಾ ವ್ಯವಹಾರ ಅದಾನ ಅಂದ್ರ ನೀವ ರೈತರ, ನೀವು ತುಂಬಾತೀರಿ ಎಲ್ಲಾರು. ಅರ್ಥ ಮಾಡ್ಕೋರಿ.
ನಮ್ಮ ರೈತರ ರೊಕ್ಕ ಕೂಡ್ಸಿ ಈ ಗುರುಗಳಿಗೆ 28 ಲಕ್ಷ ರೂಪಾಯಿ ಕಾರ್ ಕೊಟ್ಟಾರ ನೋಡ. ಅದಕ್ಕ ರೈತರ ಸಂಬಂಧ ಹಾದಿ ಮೇಲೆ ಮಕ್ಕೋತಾರ ಇವ್ರ. ಮೊನ್ನೆ ಒಂದು ಮಾತು ಹೇಳ್ರ, ರೈತರು ಕೊಟ್ಟಾಗ ನಮಗೆ ಭಿಕ್ಷೆ, ಮತ್ತು ರೈತ ಕೊಡ್ಲಿಕ್ಕೆ ನಾನು ಭಿಕ್ಷೆ ಬೇಡಬೇಕಾಕೈತಿ. ಅದಕ್ಕ ರೈತ ಕೊಟ್ಟಿದ್ದು ನಿಮ್ಮಿಂದ ನಿಮ್ಗೆ ಕೊಡ್ತೀನಿ ಅಂತ ಹೇಳು. 28 ಲಕ್ಷ ರೂಪಾಯಿ ಕಾರ್ ಗಾಡಿ ಬಂದೈತಿ. ನಿಮ್ಮಂತವ್ರೆಲ್ಲರೂ ಕೂಡಿಸಿ ಈ ನಡೆದಾಡುತ್ತೇವರಿಗೆ ಗಾಡಿ ಕುಣಿಸ್ಕೊಟ್ಟಾರ. ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಿ. ಇವತ್ತ ನಾವು.